ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಹೀರೆಕಾಯಿಂದ ಪಲ್ಯ ಚಟ್ನಿ ಸಾಂಬಾರು ಹೊಸ ಹೊಸ ರೆಸಿಪಿಗಳನ್ನು ಖಂಡಿತನೂ ನೀವು ಟ್ರೈ ಮಾಡಿರ್ತೀರ ನಾನೊಂದು ಹೊಸ ಥರದ ಹೀರೆಕಾಯಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ತುಂಬ ಈಸಿನೂ ಟೇಸ್ಟಿನೂ ಒಮ್ಮೆ ಮಾಡ್ಕೊತಿದ್ದರೆ ಖಂಡಿತ ಇದನ್ನು ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಾ ನನ್ನ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ ಇಲ್ಲಾನು ಎರಡು ಹೀರೆಕಾಯಿನ ತೊಳೆದ್ಬಿಟ್ಟು ಪೀಲರ್ಲಿ ಮೇಲಿನ ಭಾಗವನ್ನು ಸ್ವಲ್ಪ ಪೀಲ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ರೀ ಹೀರೆಕಾಯಿ ಎಷ್ಟು ಎಳೆದಿರ್ತದಲ್ಲ ರೀ ಪಲ್ಯ ತುಂಬಾ ಅಷ್ಟೇ ಟೇಸ್ಟಿ ಆಗ್ತದೆ ರೀ ಇದನ್ನ ಒಂದು ಸ್ವಲ್ಪ ಹೊತ್ತು ನಾನು ಸೈಡಿಗೆ ಇಡ್ತಾಯಿದ್ದೀನಿ ಇಲ್ಲಿ ನಾನು ಇನ್ನೊಂದು ಬೌಲ್ಗೆ ಒಂದು ಬೌಲ್ ಆಗೋಷ್ಟು ಮೊಸರನ್ನು ತಗೊಂಡಿದ್ದೀನಿ ನೀವು ಹುಳಿ ಮೊಸರು ಬೇಡ ಸೊಪ್ಪಿರೋ ಮೊಸರನ್ನೇ ತೊಗೋರಿ ಈ ಮೊಸರನ್ನ ಒಂದು ಸ್ವಲ್ಪ ಬಿಟ್ಟರಲ್ಲಿ ನೀಟಾಗಿ ಬೀಟ್ ಮಾಡೋಣ ರೀ ಅದ ಗಂಟು ಗಂಟು ಥರ ಇರಬಾರ್ದು ಒಂದೇ ಥರ ಆಗಲಿ ಅಂತ ಹೇಳಿ ಈಗಿದು ಕರೆಕ್ಟಾಗಿ ಇದಕ್ಕೆ ಒಂದು ಚಿಟಿಕೆ ಅರಿಶಿಣ ಇದ್ದೀನಿ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಹಾಕಿರಿ ಮತ್ತು ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಅಥವಾ ಬೇಳೆ ಹಿಟ್ಟನ್ನು ಹುರಿದು ಬಿಟ್ಟು ಇದ್ದೀನಿ ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮ್ದಲ್ಲಿ ಹುರಿದು ಇದ್ದೀನಿ ರೀ ಅಂದರೆ ಇದರ ಹಸಿ ವಾಸನೆ ಏನೂ ಇರಬಾರ್ದು ಈ ರೀತಿ ಹುರಿದು ಹಾಕೋದ್ರಿಂದ ಪಲ್ಯ ಟೇಸ್ಟ್ ಚೆನ್ನಾಗ್ತದೆ ರೀ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಯಾವುದೇ ರೀತಿ ಗಂಟುಗಳು ಉಳಿಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈಗ ಇದು ಮಿಕ್ಸ್ ಆಗಿದ್ರೆ ನಾನು ಯಾವುದೇ ಮೊಸರಿನ ಕಪ್ಲ ಕ ಸಾರಿ ಮೊಸರಿನ ಕಪ್ನಲ್ಲಿ ಒಂದು ಅರ್ಧ ಕಪ್ ಆಗಷ್ಟು ನೀರನ್ನು ಹಾಕಿದ್ದೀನಿ ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ ಈಗ ಇದು ರೆಡಿಯಾಗಿದೆ ಇದನ್ನು ಒಂದು ಸ್ವಲ್ಪ ಸೈಡಿಗೆ ಇಡ್ತಾ ಇದ್ದೀನಿ ಈಗ ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಎಣ್ಣೆ ಕಾಯಿಲಿ ರೀ ಎಣ್ಣೆ ಮೇಲೆ ಸ್ವಲ್ಪ ಹಸಿ ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಇಲ್ಲಾಂದ್ರೆ ನೀವು ತುರುದ್ಬಿಟ್ಟು ಹಾಕ್ಬೋದು ಎರಡು ಹಸಿಮೆಣ್ಸಿನ್ಕಾಯಿ ಖಾರ ನೀವು ನೋಡ್ಕೊಂಡು ಹಾಕೋರಿ ತುಂಬ ಖಾರ ಇದ್ರೆ ಒಂದನ್ನೇ ಹಾಕ್ರಿ ಇದನ್ನು ಸ್ವಲ್ಪ ಫ್ರೈ ಮಾಡೋಣ ನಾನು ಒಂದು ನಿಮಿಷ ಮೀಡಿಯಂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ ಇದನ್ನು ಬೇಯಿಸ್ಕೊಂಡಿದ್ದೀನಿ ಇಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಈರುಳ್ಳಿಯನ್ನು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳ್ರಿ ಕಲರ್ ಏನು ಚೇಂಜ್ ಆಗೋದು ಬೇಡ ಈರುಳ್ಳಿ ಸಾಫ್ಟ್ ಆದ್ರೆ ಸಾಕು ನೋಡಿ ಈರುಳ್ಳಿನೂ ಸಾಫ್ಟಾಗಿ ಚೆನ್ನಾಗಿ ಬೇಯದವ್ರಿ ನಾನು ಕಟ್ ಮಾಡಿಟ್ಕೊಂಡಿರುವಂಥ ಹೀರೆಕಾಯಿನ ಹಾಕ್ತಾಯಿದ್ದೀನಿ ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿ ಒಂದು ನಿಮಿಷ ಆಗೋಷ್ಟು ಇದೇ ಎಣ್ಣೆಯಲ್ಲಿ ಸ್ವಲ್ಪ ಹುರಿಯುಣ್ರಿ ಹುರಿದ್ರ ಟೇಸ್ಟ್ ಚೆನ್ನಾಗಿ ಬರ್ತದೆ ಹೈ ಫ್ಲೇಮಲ್ಲಿಟ್ಟೆ ನಾನು ಇದನ್ನು ಹುರಿದಿದ್ದೀನಿ ಇದಕ್ಕೆ ನಾನು ಒನ್ ಟೊಮ್ಯಾಟೋನ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಈ ರೀತಿ ಉಪ್ಪು ಹಾಕೋದ್ರಿಂದ ಹೀರೆಕಾಯಿ ಮತ್ತು ಟೊಮ್ಯಾಟೊ ಎಲ್ಲವನ್ನೂ ಸಾಫ್ಟ್ ಆಗ್ತಾವೆ ರೀ ಉಪ್ಪಿನ ಜೊತೆ ಇದನ್ನು ಮಿಕ್ಸ್ ಮಾಡಿನೂ ಒಂದು ನಿಮಿಷ ಹುರಿದಿದ್ದೀನಿ ಹುರಿದು ಇದನ್ನು ಮುಚ್ಚಿ ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಬೇಸಂ ರೀ ತುಂಬಾ ತುಂಬಾ ಸಾಫ್ಟಾಗ್ತಾವೆ ಒಂದು ಒಗ್ಗರಣೆನ ಹಾಕೋತೀನಿ ನಾನು ಒಂದು ಕಡಾಯಿಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ಎಣ್ಣೆ ಎಣ್ಣೆ ಕಾಯಿದ ಮೇಲೆ ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಸಾಸಿವೆ ಜೀರಿಗೆ ಎರಡೂ ಫ್ರೈ ಆಗಲಿ ರೀ ಒಂದು ಪೊಣೆ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ ಸ್ವಲ್ಪ ಕರಿಮೆ ಸೊಪ್ಪು ಟೇಸ್ಟ್ ಮತ್ತು ಫ್ಲೇವರ್ಗಾಗಿ ನಾನು ಇಂಗನ್ನು ಹಾಕ್ತಾ ಇದ್ದೀನಿ ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೆಯದು ಅದನ್ನೂ ಫ್ರೈ ಮಾಡ್ಕೊಂಡಿದ್ರಿ ಇದು ಫ್ರೈ ಆಗಿದ್ರೆ ಇಲ್ಲೊಂದು ನಾಲ್ಕು ಬೆಳ್ಳುಳ್ಳಿ ಹಸಳನ್ನು ಕುಟ್ಟಿ ಹಾಕ್ತಾ ಇದ್ದೀನಿ ನೀವು ಬೆಳ್ಳುಳ್ಳಿ ತಿಟ್ಟಿದ್ರೆ ಹಾಕ್ರಿ ಇಲ್ಲ ನಾನು ಬೆಳ್ಳುಳ್ಳಿ ಅಂದರೆ ಇದನ್ನ ಸ್ಕಿಪ್ನು ಮಾಡ್ಬೋದು ಇದು ಕರೆಕ್ಟಾಗಿ ಫ್ರೈ ಆಗಿದ್ರೆ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗ ಇದನ್ನು ಐದು ನಿಮಿಷ ಆಗಿದ್ರಿ ಹೀರೆಕಾಯಿ ಟೊಮೆಟೊ ತುಂಬಾ ಸಾಫ್ಟಾಗಿರುತ್ತೆ ಇದಕ್ಕೆ ನಾನು ಆ ಮೊಸರಲ್ಲಿ ಕಡಲೆ ಅಟ್ಟೆ ಹಾಕಿದ್ದೀನಿ ಅದನ್ನು ಹಾಕ್ತಾಯಿದ್ದೀನಿ ಮತ್ತು ಇನ್ನೊಂದು ಅರ್ಧ ಕಪ್ಗಳಷ್ಟು ನೀರನ್ನು ಹಾಕ್ತಿದ್ದೀನಿ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರಿ ಗ್ರೇವಿ ಜಾಸ್ತಿ ಬೇಕಂದ್ರೆ ನೀರು ಇನ್ನೊಂದು ಸ್ವಲ್ಪ ಜಾಸ್ತಿನೂ ಹಾಕ್ಬೋದು ಈಗ ಇದು ಮಿಕ್ಸ್ ಆಗಿದ್ರೆ ಇದೊಂದು ಸ್ವಲ್ಪ ಕುದಿ ಬರಲಿ ಅಂದ್ರೆ ಅಂದ್ರೆ ಆರದ್ಮೇಲೆ ಇನ್ನೂ ಚೂರ ಗಟ್ಟಿ ಆಗ್ತಿರ್ತದೆ ಅವಾಗ ಅದನ್ನು ನೀವು ನೋಡು ಸಾರಿ ನೀರನ್ನು ನೀವು ನೋಡಿಕೊಂಡು ಹಾಕೋರಿ ನೋಡಿ ಕರೆಕ್ಟಾಗಿ ಕುದ್ದೈತ್ರಿ ಇದೆಲ್ಲನೂ ಆವಾಗ ಈಗ ನಾನು ಹಾಕ್ತಾಯಿದ್ದೀನಿ ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡ್ರು ಅಂತ ಕೊತ್ತಂಬರಿ ಸೊಪ್ಪು ಅದನ್ನು ಮಿಕ್ಸ್ ಮಾಡೋಣ್ರಿ ನೋಡಿರಿ ಮಿಕ್ಸ್ ಆಗಿ ರೆಡಿಯಾಗಿದೆ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ಇದು ಬಿಸಿ ಬಿಸಿ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ ಕಡಲೆ ಹಿಟ್ಟು ಹಾಕಿ ಮೊಸರು ಹಾಕಿ ಮಾಡೋದ್ರಿಂದ ಪಲ್ಯ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇದನ್ನು ನೀವು ರೊಟ್ಟಿ ಚಪಾತಿ ಬಿಸಿ ಅನ್ನ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಯಾವುದಕ್ಕಾದರೂ ಬೆಸ್ಟ್ ಕಾಂಬಿನೇಷನ್ ರೀ ಈ ರೆಸಿಪಿ ಈ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ನೀವು ಇದನ್ನು ಟ್ರೈ ಮಾಡಿರಿ ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಎಷ್ಟೋ ಜನಕ್ಕೆ ಹೀರೆಕಾಯಿ ಅಂದ್ರೆ ಪಲ್ಯ ಇಷ್ಟನೇ ಆಗಲ್ರಿ ಆದ್ರೆ ಇವತ್ತೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ನಿಮ್ಗೆ ಹೀರೆಕಾಯಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ನೀವು ಸಲ ಖಂಡಿತ ಟ್ರೈ ಮಾಡಿ ಇಷ್ಟ ಆಗೋಲ್ಲೋ ಅವರಿಗಂತೂ ಇದು ಫೇವ್ರೇಟ್ ರೀ ಇಲ್ಲಿ ನಾನು ಎರಡು ಎಳೆ ಫ್ರೆಶ್ ಆಗಿರುವಂಥ ಹೀರೆಕಾಯಿನ ತೊಳೆದಿಟ್ಟು ತಗೊಂಡಿದ್ದೀನಿ ರೀ ಇದನ್ನು ಪೀಲರ್ಲಿ ಪೀಲ್ ಮಾಡ್ತಾ ಇದ್ದೀನಿ ರೀ ಇಲ್ಲಿ ಕ್ಲೀನಾಗಿ ಪೀಲ್ ಮಾಡ್ಕೊಂಡ್ರೆ ಸಾಕ್ರಿ ನೋಡಿರಿ ಈ ರೀತಿ ನಾನು ನೀಟಾಗಿ ಕ್ಲೀ ಪೀಲ್ ಮಾಡ್ಕೊಂಡಿದ್ದೀನಿ ರೀ ಒಮ್ಮೆಲೆ ಅದ್ರ ಮೇಲೆ ಸಿಪ್ಪೆ ಅಥವಾ ಪೀಲ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ರೀ ಇದನ್ನ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ತಾ ಇದ್ದೀನಿ ನೀವು ಇದನ್ನು ಯಾವ ಸೈಜಿಗೆ ಕಟ್ ಮಾಡ್ಬೋದು ಇದನ್ನು ಮತ್ತೆ ಈ ರೀತಿ ಸೆಂಟ್ರ್ ಕಟ್ ಮಾಡಿ ಓಪನ್ ಮಾಡ್ಕೋತಾ ಇದ್ದೀನಿ ರೀ ನೋಡಿ ಇದು ನಾಲ್ಕು ಕಡೆ ಈ ರೀತಿ ಓಪನ್ ಆಗ್ಯದ ರೀ ಇದನ್ನು ಎಲ್ಲವನ್ನು ಈ ರೀತಿ ಒಮ್ಮೆಲೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ರೀ ನೋಡಿರಿ ಎಲ್ಲ ಒಮ್ಮೆಲೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ ಈಗ ಒಂದು ಮಿಕ್ಸರ್ ಜಾರ್ಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸ್ರುಗಳನ್ನ ತೊಗೊಂಡಿದ್ದೀನಿ ಈ ಬೆಳ್ಳುಳ್ಳಿ ಹೆಸ್ರುಗಳನ್ನು ಅದರ ಮೇಲಿನ ಸಿಪ್ಪೆ ತೆಗೆಯೋದನ್ನು ಒಂದು ನಾ ಟಿಪ್ಸ್ ಹೇಳ್ತಾ ಇದ್ದೀನಿ ನೀವು ಸಿಪ್ಪೆ ತೆಗಿಯೋಕ್ಕಿಂತ ಮುಂಚೆ ನೀರಿನಲ್ಲಿ ಒಂದು ಹತ್ತು ನಿಮಿಷ ಇಟ್ಟರೆ ಕ್ಲೀನಾಗಿ ಈ ರೀತಿ ಸಿಪ್ಪೆ ಓಪನ್ ಆಗ್ತದೆ ರೀ ಒಂದು ಎರಡು ಸ್ಪೂನ್ ಆಗಷ್ಟು ಹುರಿದಿರುವ ಶೇಂಗಾನ ತೊಗೊ ರೀ ನೀವು ಬಿಳಿ ಎಳ್ಳನ್ನು ತೊಗೋಬೋದು ಅಥವಾ ಆರಿಂದ ಏಳು ಕಾಜು ಅನ್ನೂ ತೊಗೋಬೋದು ಅದು ಟೇಸ್ಟು ತುಂಬ ಚೆನ್ನಾಗಿ ರೀ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಾಳು ಮೆಣಸು ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ಹುಣಸೆಹಣ್ಣು ಮತ್ತು ಎರಡು ಮೆಣಸಿನಕಾಯಿಯನ್ನು ಈ ರೀತಿ ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆ ಇಟ್ಟು ಹಾಕ್ತಾಯಿದ್ದೀನಿ ರೀ ಇದಕ್ಕೆ ಇನ್ನೊಂದು ಸ್ವಲ್ಪ ನೀವು ಬೇಕಂದ್ರೆ ಒಂದು ಎರಡು ಸ್ಪೂನ್ ಆಗಷ್ಟು ನೀರು ಹಾಕಿ ಇದನ್ನ ಫೈನ್ ಪೇಸ್ಟ್ ಆಗಿ ಗ್ರೈಂಡ್ ಮಾಡೋಣ ನೋಡಿರಿ ತುಂಬಾ ಫೈನ್ ಪೇಸ್ಟ್ ಆಗಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡೀನಿ ಈಗ ಕಟ್ ಮಾಡ್ಕೊಂಡಿರುವಂಥ ಈ ಹೀರೆಕಾಯಿ ಮೇಲೆ ಈ ಪೇಸ್ಟನ್ನು ಹಾಕ್ತಾ ಇದ್ದೀನಿ ರೀ ಎಲ್ಲ ಪೇಸ್ಟ ಈ ರೀತಿ ಹಾಕಿ ಸ್ಪ್ರೆಡ್ ಮಾಡತ್ತೀನಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿಣ ಪುಡಿ ಫ್ಲೇವರ್ಗಾಗಿ ಒಂದು ಸ್ಪೂನ್ ಆಗಷ್ಟು ಕ್ರಷ್ ಮಾಡಿಕೊಂಡಿರುವಂಥ ಕಸೂರಿ ಮೆಹಿಯನ್ನು ಹಾಕ್ತಾ ಇದ್ದೀನಿ ರೀ ನೀವು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನಾದರೂ ಹಾಕ್ಬೋದು ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ಆಯಿಲನ್ನು ಹಾಕ್ತಾ ಇದ್ದೀನಿ ರೀ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ ಈ ಥರ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ರೀ ಮಿಕ್ಸ್ ಆಗಿ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿ ತೆಗೆದಿಡ್ತಾ ಇದ್ದೀನಿ ರೀ ಈಗ ಒಂದು ಪ್ಯಾನ್ ಕಾಯ್ದದ್ರಿ ಇದಕ್ಕೊಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಒಂದು ಸ್ವಲ್ಪ ಕರಿಮೆ ಸೊಪ್ಪು ಇಲ್ಲಿ ಒಂದು ಆನಿಯನನ್ನು ನಾನು ಚಿಕ್ಕದನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ ನೀವಿಲ್ಲಿ ಈರುಳ್ಳಿ ಪೇಸ್ಟನ್ನಾದ್ರೂ ಹಾಕ್ಬೋದು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಕಲರ್ ಚೇಂಜ್ ರೀ ಇದಕ್ಕೆ ಒಂದು ಬೌಲ್ ಆಗಷ್ಟು ಟೊಮೆಟೊ ಪ್ಯೂರಿ ಅಂದರೆ ಒನ್ ಟೊಮೆಟೊ ತಗೊಂಡಿನ್ರಿ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ರೀ ಇದಕ್ಕೊಂದು ಅರ್ಧ ಸ್ಪೂನ್ ಆಗೋಷ್ಟು ಅರಶಿಣ ಪುಡಿ ಒಂದು ಸ್ಪೂನ್ ಆಗೋಷ್ಟು ಕಿಚನ್ ಕಿಂಗ್ ಮಸಾಲಾನ ಹಾಕ್ತಾಯಿದ್ದೀನಿ ರೀ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ ಗ್ಯಾಸ ಲೋ ಫ್ಲೇಮ್ದಾಗಿರಲಿ ರೀ ಇಲ್ಲಿ ಇನ್ನೊಂದು ಅರ್ಧ ಸ್ಪೂನ್ ಆಗೋಷ್ಟು ಇಲ್ಲಿ ಕಸೂರಿ ಮೆಂತೆಯನ್ನು ಹಾಕ್ತಾ ಇದ್ದೀನಿ ಲೋ ಫ್ಲೇಮ್ದಾಗ ಈ ಮಸಾಲೆಗಳನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ ಇದನ್ನು ಮುಚ್ಚಿ ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ತೀನಿ ರೀ ನೋಡ್ರಿ ಈಗ ಮಸಾಲೆ ಕರೆಕ್ಟಾಗಿ ಕುಕ್ ಆಗ್ಯದ ರೀ ಇದಕ್ಕೆ ಸ್ವಲ್ಪ ಉಪ್ಪು ರೀ ಅಲ್ಲಿನೂ ಒಳಗೂ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಉಪ್ಪು ನೋಡಿಕೊಂಡು ಹಾಕ್ಬೇಕ್ರಿ ಇದಕ್ಕೆ ನಾನು ಈಗ ಈ ಹಾಕತ್ತೀನಿ ರೀ ಈ ರೀತಿ ಹಾಕಿಡೋದ್ರಿಂದ ಇದು ಹೀರೆಕಾಯಿ ನೀರು ರೀ ಮತ್ತು ಸ್ವಲ್ಪ ಸಾಫ್ಟಾಗಿರ್ತಾವ್ರಿ ಆದಷ್ಟು ಹೀರೆಕಾಯಿ ಎಳೆ ಇದ್ರೆ ಪಲ್ಯ ತುಂಬಾ ಟೇಸ್ಟ್ ಹಾಕ್ತದ್ರಿ ಇದನ್ನೀಗ ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡೋಣ್ರಿ ಅದೇ ಮಿಕ್ಸರ್ ಜಾರಿಗೆ ನಾನು ಒಂದು ಅರ್ಧ ಬೌಲ್ ಆಗಷ್ಟು ಗ್ರೇವಿಗಾಗಿ ನೀರು ಇದ್ದೀನಿ ರೀ ಗ್ರೇವಿ ನೀವು ನೋಡಿಕೊಂಡು ಮಾಡ್ಕೋಬೋದು ಇದನ್ನು ಈಗ ಮಿಕ್ಸ್ ಮಾಡೋಣ್ರಿ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಪ್ರೆಸ್ ಮಾಡಿರಿ ಒಂದು ಮುಚ್ಚಿ ಇದನ್ನು ಐದು ನಿಮಿಷ ಕುಕ್ ಮಾಡೀನಿರಿ ಈಗ ನೋಡಿರಿ ಇದು ಕರೆಕ್ಟಾಗಿ ಕುಕ್ ಆಗಿ ಮತ್ತು ತುಂಬಾ ಸಾಫ್ಟಾಗಿ ಹೀರೆಕಾಯಿ ಎಲ್ಲ ಬೇಯ್ದದ್ರಿ ಇದಕ್ಕ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ ಇದು ಈಗ ಕರೆಕ್ಟಾಗಿ ಕುಕ್ ಆಗಿದ್ದೀನಿ ಇದು ರೊಟ್ಟಿ ಚಪಾತಿ ಅನ್ನ ನಾನ್ ಎಲ್ಲದರ ಜೊತೆ ಬೆಸ್ಟ್ ಕಾಂಬಿನೇಷನ್ ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತೊಂದು ಹೊಸ ಸ್ಟೈಲಲ್ಲಿ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರುವಂಥ ಒಂದು ಕರಿಯನ್ನು ಹೇಳ್ತಾ ಇದ್ದೀನಿ ಇದನ್ನು ಡಿಫ್ರೆಂಟ್ ಮಸಾಲೆ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ ಇದು ರೊಟ್ಟಿ ಚಪಾತಿ ಅನ್ನಕ್ಕೂ ತುಂಬಾ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ ಇದನ್ನು ನೀವು ಮಾಡಿರ್ತೀರ ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿರ್ತೀರ ನಾನು ಒಂದು ಬೇರೆ ಸ್ಟೈಲಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅದಕ್ಕೆ ನೋಡಿ ನಾನು ಈ ರೀತಿ ಮೂರು ಎಳೆ ಹೀರೆಕಾಯಿಯನ್ನು ತಗೊಂಡಿದ್ದೀನಿ ಇವನ್ನ ತೊಳೆದು ರೀ ಇದು ತುಂಬ ಫ್ರೆಶ್ ಆಗಿವೆ ಈಗ ನೋಡ್ರಿ ಮೇಲಿಂದ ನಾನು ಪೀಲ್ ಮಾಡ್ಕೋತಾ ಇದ್ದೀನಿ ನೋಡ್ರಿ ಈ ಥರ ನೀಟಾಗಿ ನಾನು ಸಿಪ್ಪೆ ತೆಗಿತಾ ಇದ್ದೀನಿ ರೀ ಹೀರೆಕಾಯಿ ಎಷ್ಟು ರೀ ಅಷ್ಟು ಕರಿ ತುಂಬಾ ಟೇಸ್ಟಿ ಆಗ್ತದ್ರಿ ನೋಡಿರಿ ಈ ಥರ ನಾನು ಫೀಲ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಇದನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿರಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಎಲ್ಲವನ್ನು ಒಮ್ಮೆ ಕಟ್ ಮಾಡಿ ಇಟ್ಕೊಂಡಿದೀನಿ ರೀ ಇದನ್ನು ಮತ್ತು ನಾನು ಈ ರೀತಿ ಸೆಂಟ್ರಲ್ಲಿ ಕಟ್ ಮಾಡ್ತಾ ಇದ್ದೀನಿ ರೀ ನೋಡಿ ಫುಲ್ವರೆಗೆ ಕಟ್ ಮಾಡಿಲ್ಲ ಅರ್ಧ ಈ ರೀತಿ ಮಾಡ್ಕೊಂಡು ಎಲ್ಲನೂ ಒಮ್ಮೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಇದನ್ನೀಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ರೀ ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಒಂಚೂರು ಉಪ್ಪು ಅರ್ಧ ಸ್ಪೂನ್ ಆಗಷ್ಟು ಅರ್ಶಿಣ ಪುಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಸ್ವಲ್ಪ ನಿಂಬೆಹಣ್ಣೆ ಜ್ಯೂಸು ಇದು ಆಪ್ಷನಲ್ ಬೇಕಂದ್ರೆ ಹಾಕ್ಬೋದು ಇಲ್ಲಾಂದ್ರೂ ಬಿಡ್ಬೋದು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ ಇದು ಮಸಾಲೆ ಅದರೊಳಗೆ ಈಗ ನಾನು ಒಂದು ಪ್ಯಾನ್ಗೆ ಎರಡು ಸ್ಪೂನ್ ಆಗೋಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ ರೀ ಇದು ಆಲ್ರೆಡಿ ನಾನು ಹುರಿದ್ರಿಟ್ಕೊಂಡಿರುವಂಥದ್ದು ಸ್ವಲ್ಪ ಕೊಬ್ಬರಿ ನೀವು ಹಸಿ ಕೊಬ್ಬರಿನೂ ರೀ ಒಂದು ಸ್ಪೂನ್ ಆಗಷ್ಟು ಹವೇಜ ಒಂದು ಕಡಿ ಫುಲ್ ಫ್ರೆಶ್ ಆಗಿರುವಂಥ ಕಡಿಮೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಇದನ್ನೀಗ ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗಿಟ್ಟು ರೋಸ್ಟ್ ಮಾಡ್ತೀನಿ ನೋಡಿರಿ ಈಗ ಇದು ಚೆನ್ನಾಗಿ ನೋಡಿರಿ ಈಗ ಎಲೆ ಪುಡಿ ಪುಡಿ ಆಗತ್ತದಂದ್ರೆ ಎಲ್ಲನೂ ಕರೆಕ್ಟಾಗಿ ರೋಸ್ಟ್ ಆಗ್ಯಾವ್ರಿ ಒಂದು ಇದನ್ನೀಗ ಇದನ್ನ ಇದನ್ನೀಗ ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ ರೀ ಅದಕ್ಕೆ ನಾನು ಎರಡು ಹಸಿಮೆಣಸಿನ್ಕಾಯಿ ಖಾರ ನೀವು ನೋಡ್ಕೊಂಡು ಹಾಕೋಬಹುದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ ಇದನ್ನ ಈಗ ಗ್ರೈಂಡ್ ಮಾಡೋನ್ರಿ ನಾನು ಯಾವುದೇ ನೀರು ಹಾಕ್ಲಾರ್ದೆ ಗ್ರೈಂಡ್ ಮಾಡೀನಿ ನೋಡ್ರಿ ಈ ರೀತಿ ಇದು ನೋಡಿರಿ ಉಪ್ಪು ಹಾಕಿರೋದ್ರಿಂದ ನಾನು ಇದು ನೀರು ಬಿಟ್ಕೊಂಡದ್ರಿ ಮತ್ತು ಮಸಾಲೆ ಕಡಲೆ ಹಿಟ್ಟು ಏನು ಹಾಕಿನಲ್ರಿ ಅದು ಅದ್ರೊಳಗೆಲ್ಲ ಚೆನ್ನಾಗಿ ಮಿಕ್ಸ್ ರೀ ಈಗ ಒಂದು ಪ್ಯಾನ್ಗೆ ಈ ಹೀರೆಕಾಯನ್ನು ಹಾಕೋತಾ ಇದ್ದೀನಿ ರೀ ಅದಕ್ಕೆ ಒಂದು ಸ್ಪೂನ್ ಆಗಷ್ಟು ಆಯಿಲ್ ಹಾಕಿ ಇವನ್ನ ಹುರಿತೀನಿ ರೀ ಗ್ಯಾಸ್ ಹೈ ಫ್ಲೇಮ್ದಾಗಿರಲಿ ರೀ ಇದು ಹುರಿದ್ರೆ ಆ ಕಡಲೆ ಹಿಟ್ಟೆಲ್ಲ ಅದಕ್ಕೆ ಚೆನ್ನಾಗಿ ಬೈಂಡ್ ರೀ ಒಂದು ಫೋರ್ಟಿ ಪರ್ಸೆಂಟ್ ಆಗೋಷ್ಟು ಇದು ರೀ ನೋಡಿರಿ ಈ ರೀತಿ ಅದಕ್ಕೆ ಕಡಲೆ ಹಿಟ್ಟೆಲ್ಲ ಬೈಂಡ್ ಆಗಿ ನೀಟಾಗಿ ಇದು ಕುಕ್ ರೀ ಈಗ ಇನ್ನೊಂದು ಪ್ಯಾನ್ಗೆ ಎರಡು ಸ್ಪೂನ್ ಆಗಷ್ಟು ಆಯಿಲ್ ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಸ್ವಲ್ಪ ಫ್ರೈ ಮಾಡೋಂಟ್ರಿ ನಾನು ಅರ್ಧ ಆನಿಯನನ್ನು ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ ಇದು ಹಸಿ ವಾಸನೆ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋಣ ಇದಕ್ಕೆ ಈಗ ಮಾಡಿಕೊಂಡಿರುವಂಥ ಮಸಾಲೆಯನ್ನು ನಾನು ಹಾಕ್ತಾ ಇದ್ದೀನಿ ರೀ ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡೋಣ್ರಿ ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗ ಇರಲಿ ರೀ ಇದಕ್ಕೆ ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು ಖಾರ ನೀವು ನೋಡ್ಕೊಂಡು ಹಾಕೋಬೋದು ಉಪ್ಪು ಉಪ್ಪು ಫಸ್ಟ್ ಹೀರಿಕಾಯ್ದಾಗು ಹಾಗಿರ್ತ ಅಂತ ಹೇಳಿ ಸ್ವಲ್ಪ ಹಾಕಿದ್ದೀನಿ ರೀ ಅರ್ಧ ಸ್ಪೂನ್ ಆಗಷ್ಟು ರಶಿಣ ಪುಡಿ ಒಂದು ಟೊಮ್ಯಾಟೊನು ಗ್ರೈಂಡ್ ಮಾಡಿ ರೀ ಇದನ್ನು ಈಗ ಫ್ರೈ ಮಾಡೋಣ್ರಿ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನು ಪ್ರೆಸ್ ಮಾಡಿರಿ ನೋಡಿರಿ ಈ ಥರ ಇದು ಚೆನ್ನಾಗಿ ಫ್ರೈ ಆಗಬೇಕ್ರಿ ಇದಕ್ಕೆ ನಾನು ಒಂದು ಸ್ಪೂನ್ ಆದಷ್ಟು ಸಾಂಬಾರ್ ಪೌಡ್ರ್ ಹಾಕ್ತಾಯಿದ್ದೀನಿ ರೀ ಇದು ಹೋಮ್ ಮೇಡ್ ಸಾಂಬಾರ್ ಪೌಡ್ರ್ ಇದನ್ನು ಈಗ ಮಿಕ್ಸ್ ಮಾಡೋಣ ರೀ ನಾನು ಸಾಂಬಾರ್ ಪೌಡ್ರು ಕಡಲೆ ಹಿಟ್ಟ ಬಳಸ್ಕೊಂಡು ಈ ಹೀರೆಕಾಯಿ ಕರಿಯ ತುಂಬಾ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡತ್ತೀನಿ ರೀ ಈಗ ಇದಕ್ಕೆ ನಾನು ಅರ್ಧ ಕಪ್ಪಾಗಷ್ಟು ನೀರು ಆ್ಯಡ್ ಮಾಡತ್ತೀನಿ ನೋಡಿರಿ ಇದನ್ನು ಮುಚ್ಚಿ ನಾನು ಒಂದೆರಡು ನಿಮಿಷ ಕುಕ್ ಮಾಡ್ತೇನೆ ರೀ ಮಸಾಲೆ ಎಲ್ಲ ಚೆನ್ನಾಗಿ ಕುಕ್ಕಾಗಿ ಇಲ್ಲಿ ನೋಡಿರಿ ಈ ರೀತಿ ಆಯಿಲೆಲ್ಲೂ ಸಪ್ರೇಟ್ ಆಗ್ಯದ್ರಿ ಈಗ ಇದು ಪರ್ಫೆಕ್ಟಾಗಿ ಕುಕ್ ರೀ ಇದಕ್ಕೆ ನಾನು ಹುರಿದಿಟ್ಕೊಂಡಿರೋ ಅಂಥ ಹಾಕ್ತಾಯಿದ್ದೀನಿ ಹಾಕ್ತಾ ಇದ್ದೀನಿ ರೀ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ ನೋಡಿರಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೇವಿ ಚಿಕನ್ ಸಾತ್ ಅಂತ ಹೇಳಿ ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕುಕ್ ಮಾಡ್ತಾ ಇದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂಥ ಸೊಪ್ಪು ನೋಡ್ರಿ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಇದು ರೊಟ್ಟಿ ಚಪಾತಿ ಅನ್ನಕ್ಕ ಎಲ್ಲಕ್ಕೂ ತುಂಬಾ ರೀ ನೀವು ಗ್ರೇವಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ನೀರು ಹಾಕೋಬೋದು ಮತ್ತು ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೊಂಡ್ರಿ ಎಲ್ಲರಿಗೂ ಧನ್ಯವಾದಗಳು ಈರೇ ನಮಸ್ಕಾರ ಎಲ್ಲರಿಗೂ ಕನ್ನಡದ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ಹೀರೆಕಾಯಿ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಬೇರೆ ರೀತಿಯಲ್ಲಿ ನೀವು ಟ್ರೈ ಮಾಡಿರ್ಬೋದು ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಈಗ ಒಂದು ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಇದ್ದೀನಿ ರೀ ಎಣ್ಣೆ ಮೇಲೆ ಇಲ್ಲೊಂದು ಎರಡು ಸ್ಪೂನ್ ಆಗಷ್ಟು ಹಸಿ ಶೇಂಗಾನ ಅರ್ಧ ಹತ್ತ ಸ್ಪೂನಾಗಷ್ಟು ಹವೇಜ್ ಅಥವಾ ಧನಿಯಾನ ಇದ್ದೀನಿ ಈಗ ಒಂದು ಸ್ವಲ್ಪ ಎಣ್ಣೆಲೇ ಹುರ್ಕೋತೀನಿ ರೀ ಆ ಶೇಂಗಾನು ಹುರಿಲಿ ಆಮೇಲೆ ಧನಿಯಾನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಲ್ರಿ ಅದು ನಾನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೇ ಒಂದು ಎರಡು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ರೀ ಇದಕ್ಕೆ ನಾನು ದೊಡ್ಡ ಸ್ಪೂನಿಂದನೇ ಎರಡು ಸ್ಪೂನ್ ಆಗಷ್ಟು ಬಿಳಿ ಎಳ್ಳೆನ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಇದ್ದೀನಿ ಎಳ್ಳು ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಸ್ವಲ್ಪ ಫ್ರೆಶ್ ಆಗಿರೋ ಕರ್ಮೆವ್ ಸೊಪ್ಪಿದ್ರೆ ಅದನ್ನೂ ಹಾಕಿ ಈಗ ಇವನು ಹುರ್ಕೋತೀನಿ ರೀ ಎಳ್ಳು ಜೀರಿಗೆ ಅಂತೂ ಬೇಗನೆ ಹುರಿತಾವೆ ಅದಕ್ಕೆ ಶೇಂಗಾ ಮತ್ತು ಹವೇಜ್ ಮೇಲೆ ಹಾಕ್ಕೊಂಡಿದ್ದೀನಿ ನೋಡಿ ಒಂದು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ಈಗ ಚೆನ್ನಾಗಿ ಹುರಿದಾವ್ರಿ ಇವು ಎಳ್ಳ ಜೀರಿಗೆ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ನೋಡಿ ಬರೀ ಶೇಂಗಾ ಹಾಕೋದ್ಕಿದ್ರೆ ಸ್ವಲ್ಪ ಎಳ್ಳು ಹಾಕಿರೋ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದೊಂದು ಸ್ವಲ್ಪ ತಾರಲಿದೆ ಆಮೇಲೆ ನಾನು ಗ್ರೈಂಡ್ ಮಾಡ್ಕೊತೀನಿ ಅನ್ಕತಕ ಸೈಡಿಗೆ ಇಡ್ತೀನಿ ರೀ ಇದು ಈಗ ಅದೇ ಪ್ಯಾನ್ಗೆ ನಾನು ಇನ್ನೊಂದು ಸ್ಪೂನ್ ಆಗೋಷ್ಟು ದೊಡ್ಡ ಸ್ಪೂನ್ದೇ ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಎಂಟು ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ನಿಮಗೆ ಎಷ್ಟು ಖಾರ ಬೇಕು ಕಡಿಮೆ ಖಾರ ಬೇಕಾನವ್ರು ಒಂದು ಐದು ಮೆಣಸಿನ್ಕಾಯಿನೇ ಹಾಕೋರಿ ಈಗ ಫಸ್ಟ್ ಮೆಣ್ಸಿನ್ಕಾಯಿನ ಹುರ್ಕೋತೀನಿ ರೀ ಹೈ ಫ್ಲೇಮ್ದಟ್ಟನೇ ಮೇಲೆ ಸ್ಪಾಟ್ಸ್ ಬರೋವರೆಗೂ ಹುರ್ಕೊಂಡಿದ್ದೀನಿ ರೀ ನೋಡಿ ಈಗ ಮೆಣ್ಸಿನ್ಕಾಯಿ ಹುರಿದಾವ್ರಿ ಇಲ್ಲಿ ಮೂರು ಹೀರೆಕಾಯಿನ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕಿಂತ ಸಣ್ಣದಾಗಿನೂ ನೀವು ಕಟ್ ಮಾಡಿ ಹಾಕೋಬೋದು ರೀ ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ರೀ ಅಂದ್ರೆ ಹೀರೆಕಾಯಿ ಬೇಗನೆ ಸಾಫ್ಟ್ ರೀ ನೋಡಿ ಆ ಅರಿಶಿಣ ಉಪ್ಪು ಎಲ್ಲ ಮಿಕ್ಸ್ ಆಗಲಿ ರೀ ನೋಡಿ ಹಾಗೆ ಹೈ ಇಟ್ಟನೆ ಒಂದು ನಿಮಿಷ ಆಗಷ್ಟು ಮಿಕ್ಸ್ ಮಾಡಿಕೊಂಡು ಹುರ್ಕೊಂಡಿದ್ದೀನಿ ರೀ ಇದನ್ನು ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ದಲ್ಲಿಟ್ಟು ಬೇಯಿಸ್ತೀನಿ ರೀ ಅವಾಗ ಹೀರೆಕಾಯಿ ತುಂಬಾ ರೀ ನೋಡಿ ಈಗ ಇದಕ್ಕೆ ನಾನು ಒಂದು ಟೊಮ್ಯಾಟೋನ ಹಾಕ್ತಾಯಿದ್ದೀನಿ ಸ್ವಲ್ಪ ಹುಣಸೆಹಣ್ಣನ ಹಾಕ್ತಾಯಿದ್ದೀನಿ ಈಗಿದ್ನು ಮಿಕ್ಸ್ ಮಾಡ್ಕೊತೀನಿ ರೀ ಆ ಟೊಮ್ಯಾಟೊ ಹುಣ್ಸೆಹಣ್ಣ ಹೀರೆಕಾಯಿ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದನ್ನು ಈಗ ಮುಚ್ಚಿ ಬೇಯಿಸ್ತೀನಿ ರೀ ಆವಾಗ ಟೊಮ್ಯಾಟೋನು ಇನ್ನಷ್ಟು ಸಾಫ್ಟ್ ಆಗ್ತದೆ ರೀ ನೋಡಿ ಟೊಮ್ಯಾಟೊ ಸಾಫ್ಟಾಗಿನೂ ಸ್ವಲ್ಪ ನೀರು ಬಿಟ್ಟಂಗೆ ಆಗಿರೋದಿಲ್ಲ ಅವಾಗ ಗ್ಯಾಸನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೇ ಇನ್ನೊಂದು ಸ್ವಲ್ಪ ಅದನ್ನು ಏನು ಮಾಡ್ಕೋಬೇಕು ರೀ ಫ್ರೈ ಮಾಡ್ಕೋಬೇಕು ಆ ನೀರೆಲ್ಲನೂ ಏನಾಗೋ ಹೋಗೋವರೆಗೂ ನೋಡಿ ಈಗ ನೀರೆಲ್ಲನೂ ಹೋಗ್ಯದ ಹೋಗಿದ್ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದ್ದೀನಿ ನೋಡಿ ಆ ಟೊಮ್ಯಾಟೊ ಸಾಫ್ಟಾಗಿ ನೀರು ರೀ ಆ ನೀರು ಹೋಗೋವರೆಗು ಒಂದು ನಿಮಿಷ ಫ್ರೈ ಫ್ರೈ ರೀ ಆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಹೈ ಫ್ಲೇಮ್ದಲ್ಲಿ ಇಟ್ಟನೇ ಫ್ರೈ ಮಾಡ್ಕೊಂಡಿದ್ದೀನಿ ರೀ ನಾನು ನೋಡಿ ನೀರನ್ನು ಒಗೇತಿ ಟೊಮ್ಯಾಟೋನು ಎಲ್ಲನೂ ಬೇಯ್ದಕ್ಕೆ ಕರಗ್ಯದ್ರಿ ನೋಡಿ ಈಗ ಈ ಮಸಾಲೆನ ಫಸ್ಟೇ ಗ್ರೈಂಡ್ ಮಾಡ್ಕೋತೀನಿ ರೀ ನೋಡಿ ಈಗ ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ರೀ ನೋಡಿ ಚೆನ್ನಾಗಿ ಪೌಡ್ರ್ ಆಗ್ಯದ್ರಿ ಇದು ಕರೆಕ್ಟಾಗಿ ಇದಕ್ಕೆ ನಾನು ಆ ಹುರಿದಿರುವ ಹೀರೆಕಾಯಿನ ಹಾಕ್ತೀನಿ ಸ್ವಲ್ಪ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾ ಇದ್ದೀನಿ ಚಟ್ನಿಗೆ ಅಂದ್ರೆ ಬೆಳ್ಳುಳ್ಳಿ ಬೇಕೇ ಬೇಕು ನೋಡಿ ಹುಳಿ ಹುಳಿ ಖಾರ ಖಾರವಾಗಿ ಈ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹುರಿ ಮುಂದೆ ಉಪ್ಪು ಹಾಕೋದ್ರಿಂದ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ನೀವು ಕಲ್ಲಿದ್ರೆ ಕಲ್ಲನ್ನು ಕೂಟ್ಬಿಟ್ಟು ಮಾಡ್ಕೋರಿ ನೋಡಿ ಗ್ರ್ಯಾಂಡ್ ಆಗಿದೆ ಈ ಚಟ್ನಿಯನ್ನು ಹೀಗೇನು ತಿನ್ಬೋದು ರೀ ಟೇಸ್ಟ್ ಚೆನ್ನಾಗಿರ್ತದೆ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕಿದೆ ಇದ್ರ ಟೇಸ್ಟ್ ಇನ್ನಷ್ಟು ಜಾಸ್ತಿ ಆಗ್ತದೆ ರೀ ಇದನ್ನೊಂದು ಪ್ಲೇಟಿಗೆ ಹಾಕೋತೀನಿ ರೀ ಒಗ್ಗರಣೆಗಾಗಿ ಒಂದು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಇನ್ನೊಂದು ಸ್ವಲ್ಪ ಕರಿಮೆಣ್ ಸೊಪ್ಪನ್ನು ಹಾಕ್ತೀನಿ ರೀ ನೋಡಿ ಈಗ ಈ ಒಗ್ಗರಣೆನ ಆ ಚಟ್ನಿಗೆ ಹಾಕ್ಕೊಂಡ್ರಿ ಪ್ಲೇಟಲ್ಲಿ ಚಟ್ನಿ ಹಾಕ್ಕೊಂಡಿದ್ದೀನಿ ಈ ಒಗ್ಗರಣೆಯನ್ನು ಸೇರಿಸೋಣ ಅದಕ್ಕೆ ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ ಎಲ್ಲ ನಮಗೆ ಒಗ್ಗರಣೆ ಬೇಡ ಅಂದ್ರೆ ನೀವು ಇದನ್ನು ಹಾಗೇನೂ ತಿನ್ಬೋದು ನೋಡಿ ಟೇಸ್ಟಿಯಾಗಿರುವಂಥ ಹೀರೇಕಾಯಿ ಚಟ್ನಿ ರೆಡಿ ಆಗ್ಯದ ಬಿಸಿ ಬಿಸಿ ರೊಟ್ಟಿ ಬಿಸಿ ಚಪಾತಿ ಬಿಸಿ ಅನ್ನ ದೋಸೆ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ ಈ ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ನಮಸ್ಕಾರ ಎಲ್ಲರಿಗೂ ಕನ್ನಡ ತೀ ಅಡಿಕೆ ಚಾನಲ್ಗೆ ಸ್ವಾಗತ ಹೆಸರು ಕಾಳದಿಂದ ಪಲ್ಯ ಸಾಂಬಾರು ಬ್ರೇಕ್ಫಾಸ್ಟು ಹೊಸ ಹೊಸ ರೆಸಿಪಿಗಳನ್ನು ನೀವು ಖಂಡಿತನೂ ಟ್ರೈ ಮಾಡಿರ್ತೀರಿ ನಾನೊಂದು ಇವತ್ತು ಕಡಿಮೆ ಮಸಾಲೆಗಳನ್ನ ಬಳಸಿ ಹೊಸ ಥರದ ಹೆಸರು ಕಾಳು ಪಲ್ಯಾನ ಮಾಡಿ ತೋರಿಸ್ತಾ ಇದ್ದೀನಿ ತುಂಬ ಈಸಿನೂ ಟೇಸ್ಟಿನೂ ಕಡಿಮೆ ಸಮಯದಲ್ಲಿ ಬೇಗನೆ ಮಾಡ್ಕೋಬೋದು ನನ್ನ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಬಟ್ಲಾಗಷ್ಟು ತೊಳೆದಿಟ್ಕೊಂಡಿರುವಂಥ ಹೆಸರು ಕಾಳನ್ನು ತೊಗೊಂಡಿದ್ದೀನಿ ಹೆಸ್ರು ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬ ಪ್ರೋಟೀನ್ ಇರುವಂಥದ್ದು ಒಂದು ಟೊಮ್ಯಾಟೋನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ ಒಂದು ಐದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಖಾರ ಇಷ್ಟ ಅಂದರೆ ಇನ್ನೊಂದು ಎರಡು ಮೆಣಸಿನಕಾಯಿ ಹಾಕ್ಬೋದು ಇಲ್ಲಾಂದ್ರೆ ನೀವು ಕಡಿಮೆ ತಿನ್ನೋರಿದ್ರೆ ಒಂದು ಮೂರು ಮೆಣಸಿನ್ಕಾಯನ್ನು ಮಾತ್ರ ಹಾಕಿರಿ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸ್ರುಗಳನ್ನ ಹಾಕೀನಿ ಒಂದು ಅರ್ಧ ಸ್ಪೂನಾಗಷ್ಟು ಕಾಳು ಮೆಣಸನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ ಕುಟ್ಟಿ ಹಾಕೋದ್ರಿಂದ ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತಾವೆ ರೀ ಒಂದು ಅರ್ಧ ಸ್ಪೂನ್ ಜೀರಿಗೆ ಒಂದು ಚಿಟಿಕೆ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಹಾಕಿ ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ತಾ ಇದ್ದೀನಿ ಇದನ್ನು ಮಿಕ್ಸ್ ಮಾಡೋಣ ಈ ಗ್ಯಾಸನ್ನು ಮೀಡಿಯಂ ಫ್ಲೇಮ್ದಲ್ಲಿ ಇಡ್ತಾ ಇದ್ದೀನಿ ರೀ ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ತಾ ಇದ್ದೀನಿ ನೀವು ತುಪ್ಪ ಬೇಡಂದರೆ ಎಣ್ಣೆನೂ ಹಾಕ್ಬೋದು ಅದನ್ನು ಮಿಕ್ಸ್ ಮಾಡೋಣ ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ನಾನು ಸೀಟಿನ ತಗೋತೀನಿ ರೀ ಈಗ ನೋಡಿ ಸೀಟಿ ಆದಮೇಲೆ ಕುಕ್ಕರ್ಗೆ ರೀ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಕಾಳು ತುಂಬಾ ಚೆನ್ನಾಗಿ ಕುದ್ದದ್ರಿ ನೋಡಿ ಎಷ್ಟು ಈಸಿಲಿ ಸ್ಮ್ಯಾಶ್ ಆಗುತ್ತೆ ಅಂದ್ಬಿಳಕ್ಕೆ ಚೆನ್ನಾಗಿ ಕುದದ್ರಿ ಇದನ್ನು ಇದನ್ನು ನಾನು ಕಡಗೋಲದಿಂದ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ ನೀವು ಸ್ಮಾಷರ್ಲೇ ಮಾಡ್ಕೋಬೋದು ನೋಡಿ ಇಷ್ಟಾದರೆ ಸಾಕ್ರಿ ಇದ್ದೀನಿ ಒಂದು ಸ್ವಲ್ಪ ಸೈಡಿಗೆ ಇಡ್ತೀನಿ ಈಗ ಒಂದು ಕಡಾಯಿಗೆ ನಾನು ಎರಡು ಸ್ಪೂನಾಗಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ನೀವು ಒಂದು ಸ್ಪೂನ್ ತುಪ್ಪ ಒಂದು ಸ್ಪೂನ್ ಎಣ್ಣೆನೂ ಹಾಕ್ಬೋದು ಅಥವಾ ಎಣ್ಣೆಲೂ ಮಾಡ್ಕೋಬೋದು ಒನ್ ಫೋರ್ ಟೀ ಸ್ಪೂನ್ ಆಗೋಷ್ಟು ಕಾಳನ್ನು ಹಾಕ್ತಾ ಇದ್ದೀನಿ ಅರ್ಧ ಸ್ಪೂನಾಗ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಇವೆಲ್ಲವೂ ಫ್ರೈ ಆಗಲಿರಿ ಮೆಂತ್ಯಕಾಳು ಕೆಂಪುಗಾಗಲಿರಿ ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತಾವ್ರಿ ಎರಡು ಒಣಮೆಣ್ಸಿನ್ಕಾಯಿ ಹಾಕ್ತೀವಿ ಸ್ವಲ್ಪ ಕರಿಮೆ ಸೊಪ್ಪು ಒಂದು ಸ್ವಲ್ಪ ಫ್ಲೇವರ್ಗಾಗಿ ಹಿಂಗನ್ನು ಹಾಕ್ತಾಯಿದ್ದೀನಿ ಇವು ಮೂರನ್ನು ಫ್ರೈ ಮಾಡೋಣ ಗ್ಯಾಸು ಮೀಡಿಯಂ ಫ್ಲೇಮ್ದಲ್ಲಿ ಇರಲಿಲ್ಲ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸ್ರಿ ಅದರ ಹಸಿ ವಾಸನೆ ಹೋಗಿ ಸಾಫ್ಟ್ ಆಗಬೇಕು ಕಲರ್ ಏನು ಚೇಂಜ್ ಆಗೋದು ಬೇಡ ಈಗ ಇದು ಕರೆಕ್ಟಾಗಿ ಸಾಫ್ಟಾಗಿರಲಿ ನನ್ನ ಚಿಟಕಿ ಅರಿಶಿನ ಎಣ್ಣೆಯಲ್ಲಿ ಇನ್ನೊಂದು ಸ್ವಲ್ಪ ಹಾಕೋದ್ರಿಂದ ಕಲರು ಚೆನ್ನಾಗಿ ಬಿಡುತ್ತದೆ ಈಗ ನಾನು ಈ ಕುದಿಸಿಟ್ಕೊಂಡಿರುವಂತಹ ಹೆಸರು ಕಾಳನ್ನ ಹಾಕ್ತಾ ಇದ್ದೀನಿ ಈಗ ಇದನ್ನ ಮಿಕ್ಸ್ ಮಾಡೋದು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನ ಮಿಕ್ಸ್ ಮಾಡೋನ್ರಿ ನಾನು ಇದೇ ಪಾತ್ರೆಗೆ ಒಂದು ಗ್ಲಾಸ್ ಆಗೋಷ್ಟು ಸಾರಿ ಒಂದು ಬಟ್ಲಾಗಷ್ಟು ನೀರನ್ನು ಹಾಕಿ ಹಾಕ್ತಾ ಇದ್ದೀನಿ ನೀವು ಎಷ್ಟು ಬೇಕೋ ಗಟ್ಟಿ ಬೇಕೋ ನೋಡಿ ಮಾಡ್ಕೋರಿ ಹಾರದ ಮೇಲೆ ಇದು ತುಂಬಾ ಗಟ್ಟಿ ಆಗ್ತಿರ್ತದೆ ಈಗ ಇದು ಕುದಿ ಬರಲಿರಿ ನೋಡಿ ಈಗ ಚೆನ್ನಾಗಿ ಕುದಿ ಬಂದದ ಕರೆಕ್ಟಾಗಿ ಕುದ್ದದ ಗ್ಯಾಸನ್ನು ಆಫ್ ಮಾಡ್ತೀನಿ ಲಾಸ್ಟಿಗೆ ತೊಳೆದು ಕಟ್ ಮಾಡಿ ಅಂತ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ ಇದನ್ನು ಮಿಕ್ಸ್ ಮಾಡೋಣ ಈಗ ಬಿಸಿ ಬಿಸಿ ಹೆಸರು ಕಾಳ ರೆಡಿ ರೀ ಇದು ರೊಟ್ಟಿ ಚಪಾತಿ ಸಜ್ಜೆ ರೊಟ್ಟಿ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಬಿಸಿ ಬಿಸಿ ಅನ್ನ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ ಇನ್ನೊಂದು ಸ್ವಲ್ಪ ಅನ್ನ ಜೊತೆ ತುಪ್ಪ ಹಾಕೊಂಡು ತಿಂದರೂ ತುಂಬಾ ರೀ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿರಿ ಮತ್ತು ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಕನ್ನಡದ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ